ಮಿತ್ತೋತುಂಡು ಬಲ್ಲುದ್ದಾನ.
ಬಸ್ ಬರೊಂದುಂಡು ರಡ್ಡ್ ಮೂರ್ಂಡ್ ಹೋಯ್ ಶಾಲೆಗ್ ಬಲಿಪು ಶಾಲೆಗ್ ಆ ಕಡೆ ಈ ಕಡೆ ಪೂರ.
ಇಲ್ಲಿ ಇನ್ಸ್ಪೆಕ್ಟರ್ ಎಲ್ಲಿ ಕೂತ್ಕೊಂಡು ಇಲ್ಲ ನೀವು ಡಿ ಎಸ್ ಪಿ.
ಜಿಬ್ಬು ಜಿಬ್ಬು ಈ ಬಲಿಪೋರ್ಚಿ ಏನಲ್ಲ. ಬರ್ಬಾರ್ದು ಬರ್ಬೇಡ ಸಂಸಾರ ಮಾಡ್ಬ. ಓಲ ಮಂಡ ಪೋಪು ಜಾರು.
ಅದು ಎಂಗ್ಲೆ ಎಮ್ ಎಲ್ ಎ ಬನ್ನೋಡು, ಎಂಗ್ಲೆ ಎಮ್ ಎಲ್ ಎ ಬಂದದ್ದು ಇದು ಉಂಟು. ಎಮ್ ಎಲ್ ಎ ಬನ್ನೋಡು ಆರು ಆರು ಬನ್ನೆಲಕ ಮಲ್ಪ, ಆರು ಬನ್ನಕ್ಕೆ ಎಂಕ್ಲ ಮಲ್ಪ, ಆರು ಬನ್ನಕ್ಕೆ ಎಂಕ್ಲ ಮಲ್ಪ. ಎಂಕ್ಲು ದಾಲ ಗಲಾಟೆ ಅನ್ಪುಜಿ, ಆರು ಬನ್ನೆಲಕ ಎಂಕ್ಲ ಮಲ್ಪ.
ಏನ್ ಬರ್ಪಾಡೆಗೆ ಸ್ಟೇಷನ್ ಬರ್ಪೆ ಅವೇ ನೋಡ. ನೀನು ಅಕ್ಕಾರಿಗೆ ಬಂಡೆ ಪೋಲೆ ಪೋಲೆ. ನಾವು ಮೂರು ದಿವಸ ನಡೀತಿತ್ತು, ನಾವು ಕೇಳುದಿಲ್ಲ. ನಾವು ಇಲ್ಲೊಂದು ಐದು ಐದು ಗಂಟೆವರೆಗೆ ಐದುವರೆ ಗಂಟೆ ಕೋಳಿ ಕಟ್ಕೊಳ್ತಾರೆ. ರಿಸರ್ವ್ ಪೊಲೀಸ್ ಬಂದರೆ ನಿಲ್ಲಿಸಿ ಅಲ್ಲಿ, ಇಲ್ಲ ಎಸ್ ಪಿ ಅವರು ಲಾಠಿ ಚಾರ್ಜ್ ಮಾಡಿ ಅಂತ ಹೇಳಿದ್ರೆ ಇವು ನಿಮ್ಮ ಕೆಲಸ ನೀವು ಮಾಡಿ ಮಾಡಿಸಿ ನೋಡುವ ಒಂದು ಏನಾಗ್ತದೆ ಕರ್ನಾಟಕದಲ್ಲಿ ಅಂತ, ಸರ್ಕಾರದಲ್ಲಿ ಏನಾಗ್ತದೆ. ನಿಮ್ಮ ನಿಮ್ಮ ತೊಂದರೆಗಳು ನಮಗೆ ಅರ್ಥ ಆಗ್ತದೆ. ಎಸ್ ಪಿ ಅವ್ರ ಹತ್ರ ಕೇಳಿ ಸಸ್ಪೆಂಡ್ ಮಾಡೋದಕ್ಕೆ, ನಿಮ್ಮನ್ನು ಸಸ್ಪೆಂಡ್ ಮಾಡಿದರೆ ನಾವು ನಿಮ್ಮ ಪರವಾಗಿದ್ದೇವೆ, ಮಾಡ್ಲಿಕ್ಕೆ ಆಗ್ತದ? ನಮ್ಮ ಮೇಲೆ ಕಾನೂನು ಕ್ರಮ ತಗೊಳ್ಳಿ ಅವರು. ಪಾಪದವರು ಸಿಗ್ತಾರಂತ ಸಸ್ಪೆಂಡ್ ಮಾಡುದ? ಯಾರು ಹೇಳಿದ್ರು ಸಮುದ್ರದ ವಿರುದ್ಧ ಈಜಲಿಕ್ಕೆ ಯಾರಿಗೂ ಆಗುದಿಲ್ಲ. ಜನಗಳ ಭಾವನೆಗೆ ಸ್ಪಂದನೆ ಮಾಡಲಿಕ್ಕೆ ಪೊಲೀಸ್ ಇಲಾಖೆ ಇರುವಂಥದ್ದು. ಏನೋ ತಪ್ಪು ಮಾಡ್ತಾರ? ಯಾರಾದ್ರು ಜೂಜು ಮಾಡ್ತಾರ ಇಲ್ಲಿ? ಯಾರು ಜೂಜು ಮಾಡ್ತಾರೆ? ಪಾಪದವರು, ರೈತರು ಎಲ್ಲ ನೋಡಿ, ಅವರು ಎಲ್ಲ ಸಾವಿರ ಗಟ್ಟಲೆ ನೂರು ಗಟ್ಟಲೆ ದುಡ್ಡು ಮಾಡಿದವರಲ್ಲ. ಅವರ ಮುಖ ನೋಡಿ ಅಂತೆ ಕಷ್ಟದಲ್ಲಿ ಒಂದು ಕೋಳಿಯನ್ನು ಸಾಕಿ ಬಂದು ಸಾರು ಮಾಡಿ ತಿಂತಾರೆ. ಅದಕ್ಕೂ ಹರಕೆ ಕೋಳಿ, ಹರಕೆ ದೇವರಿಗೆ. ಅದನ್ನು ಮಾಡಲಿಕ್ಕೆ ಹಾಗೆ ಮಾಡ್ತೇವೆ. ನಾವು ಕೇಳಿಲ್ವಾ? ನಾವು ಕೇಳಿದ್ದೀನಿ ಒಳ್ಳೆ ರೀತಿಯಲ್ಲಿ. ನಾವು ಎಲ್ಲ ಕಡೆ ಕೋಳಿ ಅಂಕ ಮಾಡಿ ಅಂತ ಹೇಳುದಿಲ್ಲ. ಇಂಥ ದೈವ ದೇವರುಗಳ ಎಲ್ಲೆಲ್ಲಿದೆ ಅಲ್ಲಿ ಮಾಡಬೇಕು. ನಿಗಲ ಕಟ್ಲೆ ನಿಗಲ್ದೇ ಎದುಬುಣಿ.
ಕೇಸ್ ಮಾಡ್ರೆ ಕೊಟ್ಟದಾರೆ ಕೋರಿ ಕೊಟ್ಟದಾರೆ.
ಅತ್ತೆ ಸರ್, ಆತು ಬರ್ತು ಉಂಟುಲೆ ಒಂಜಿ ನಾಲ್ಕು ಗಂಟೆ ಉಂಟುಲೆ.
ಐದು ಗಂಟೆ ಮುಟ್ಟು
ಇಂಚ ಕಿಮ್ಮುಲೆ ಇಂಚ ಅವೇ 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 ತುಲೆ ಪಿತೌಟಲೆ.
ಹಂಗಿನ ಬಂಗಾರ ಕೋರಿ ಅಂತೆ, ಭಾರಿ ಪ್ರೀತಿ ಆಗ್ತದೆ ಕೋರಿ.
ಒಟ್ಟಾನೆ ಗೊತ್ತನೆ.
ಕೋರ್ದಟ್ಟ ಬತ್ತನೆಗೆ ಕೇಸ್ ಏರೆಗ್ಲಾಂಡ ನೋಟಿಸ್ ಬೇರೆ ಕೊಡಿ.
ಏ ಕೋರ್ದಾಟ ಪಟ್ನಾಗ ಏರೆಗಾಲ್ನ ಕೇಸ್ ಮಾಡಿರ್ನ ಆ ನೋಟಿಸ್ ಎಂಡ ಕೊರ್ಲಿ, ನಿಂಗೆ ಒಂಜಿ ರೂಪಾಯಿ ಖರ್ಚು ಮನ್ಪೊಡ್ಚಿ. ಏನು ವಕೀಲರನ್ನದು ಈತ್ ಏನು ಆ ನೋಟಿಸ್ ಸರಿ ಮಲ್ಪೆ. ನೀವು ಏರ್ಲ ಬತ್ತನಾಗಲಿ ಪೂರ ಎಂಕು ಕೊರಡು ಆಫೀಸ್ ಕೊಡೋದು ಕೊರಿಯರ್ ನಾನು ಕೊರ್ಪುಜಾರಿ ಕೊರಿಯರ್ನ ಕೊರ್ಲಿ. ನೋಡಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕೇಪು ಎಂಬಲ್ಲಿ ಉಳ್ಳಾಲ್ತಿ ಕ್ಷೇತ್ರ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಪ್ರತಿ ವರ್ಷ ಕೋಳಿ ಅಂಕಗಳು ನಡೀತದೆ. ಪ್ರತಿ ವರ್ಷ ಮೂರು ವರ್ಷ ಮೂರು ದಿವಸ ಕೋಳಿ ಅಂಕ ನಡೀತದೆ. ಇದು ಧಾರ್ಮಿಕ ಭಾವನೆ. ಎಷ್ಟೋ ಜನ ಈ ಬ್ರಾ ಗ್ರಾಮದ ಜನ, ನಮ್ಮ ವಿಧಾನಸಭಾ ಕ್ಷೇತ್ರದ ಜನ ಇಲ್ಲಿ ಹರಕೆ ಹೇಳ್ತಾರೆ. ಏನಾದರೂ ಅವರ ತೊಂದರೆಗಳಾದರೆ, ಏನಾದರೂ ಅವರ ಕುಟುಂಬದಲ್ಲಿ ತೊಂದರೆಗಳಾದರೆ ಈ ಉಳ್ಳಾಲ್ತಿ ಕ್ಷೇತ್ರಕ್ಕೆ ಒಂದು ಹರಕೆ ಕೊಡುವಂಥ ಒಂದು ಮೊದಲಿಂದ ಬಂದಂಥ ಪದ್ಧತಿ. ಅದಕ್ಕೆ ಈ ಸಲ ಕೂಡ ಅವರು ನಾವೇನು ಮೂರು ದಿವಸ ಕೋಳಿ ಅಂಕ ಮಾಡಬೇಕಂತೇನಿಲ್ಲ. ಇಲ್ಲಿ ಯಾವುದೇ ಜೂಜುಗಳಿಲ್ಲ. ರಿಕ್ಷಾದವರು ಕೂಡ, ಆಟೋದವರು ಕೂಡ ಬಂದು ಬಿಡುವುದ್ರೆ ಫ್ರೀಯಾಗಿ ಬಿಡುವಂಥದ್ದು. ಇಲ್ಲಿ ಎಲ್ಲ ಫ್ರೀ. ತಮ್ಮ ಪ್ರೀತಿಯಿಂದ ಸಾಕಿದ ಕೋಳಿಯನ್ನು ಹರಕೆ ರೂಪದಲ್ಲಿ ಬಂದು ಇಲ್ಲಿ ಒಂದು ಕೋಳಿ, ಅದನ್ನು ಕೋಳಿ ಕೋಳಿಯನ್ನು ಒಂದು ಅಂಕ ಮಾಡಿ ಅದನ್ನು ತಗೊಂಡು ರೈತರು ಹೋಗುವಂಥದ್ದು. ಕಷ್ಟಪಟ್ಟು ಇಡೀ ದಿವಸ ಕೆಲಸ ಮಾಡಿ ಅವರೊಂದು ಕೋಳಿಯನ್ನು ಒಳ್ಳೆ ರೀತಿಯಲ್ಲಿ ಸಾಂಕ್ ಸಾಕಿ ಅದನ್ನು ಇಲ್ಲಿ ಬಂದು ಆ ಕೋಳಿ ಅಂಕದಲ್ಲಿ ಅವರು ಭಾಗವಹಿಸುವಂಥ ಕೆಲಸವನ್ನು ಮಾಡ್ತಾರೆ. ನಾವು ಹೌದು, ನಮಗೆ ಗೊತ್ತು ಕಾನೂನಿನಲ್ಲಿ ಇದು ಅವ ಅವಕಾಶಗಳು ಇಲ್ಲ. ಅದು ಧಾರ್ಮಿಕ ಒಂದು ಭಾವನೆಗಳು ಜನರದಿದೆ. ಅದಕ್ಕೆ ನಾವು ಅಧಿಕಾರಿಗಳ ಹತ್ರ ಕೂಡ ಮನವಿಯನ್ನು ಮಾಡಿಕೊಂಡಿದ್ದೇವೆ. ಒಂದು ನಾಲ್ಕು ಮೂರು ಗಂಟೆವರೆಗೆ ನಮಗೆ ಅವಕಾಶವನ್ನು ಕೊಡಿ, ಯಾವ ಜೂಜುಗಳು ಇಲ್ಲ, ಏನೂ ಇಲ್ಲ ಅಂತ. ಆದರೂ ಕೂಡ ಇವತ್ತು ಪೊಲೀಸ್ನವರು ಬಂದು ಚದುರಿಸುವಂಥ ಪ್ರಯತ್ನವನ್ನು ಮಾಡಿದರು. ನನಗೆ ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರು ಕೂಡ ನೀವು ಶಾಸಕರಾಗಿದ್ರಿ, ನಮ್ಮ ಧರ್ಮವನ್ನು ಕಿತ್ತುಕೊಳ್ಳುವಂಥ ಪ್ರಯತ್ನಗಳು ಆಗ್ತದೆ, ನಮಗೆ ಅದಕ್ಕೂ ಕೂಡ ಯಾವುದೇ ಒಂದು ಸ್ವಾತಂತ್ರ್ಯ ಇಲ್ಲ ಅನ್ನುವ ಒಂದು ಮಾತು ನಮ್ಮ ಗಮನಕ್ಕೆ ಬಂದಾಗ ನಾನು ಕೂಡ ಬಂದಿದ್ದೆ. ನಾನು ಅವರ ಹತ್ರ ಜೊತೆ ಒಂದು ಮೂರು ನಾಲ್ಕು ಮೂರು ಗಂಟೆ ಅವ್ರ ಜೊತೆ ಸೇರಿ ಆ ನಮ್ಮ ಏನು ಹರಕೆ ಇದೆ ಅದನ್ನು ಎಲ್ಲ ಜನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಅವರವರ ಮನೆಗೆ ತೆರಳ್ತಾ ಇದ್ದಾರೆ. ಬೇರೆ ನಮ್ಮದು ಯಾವುದೂ ಇಲ್ಲ, ಕಾನೂನಿನ ವಿರುದ್ಧವಾಗಿ ಯಾವುದು ಮಾಡುವುದಿಲ್ಲ. ಅದು ನಮ್ಮ ಧಾರ್ಮಿಕ ಚಿಂತನೆಗಳಿಗೆ ನಾವು ಬೇಕಾಗುವಂಥದ್ದು, ನಮ್ಮ ಆಚಾರ ವಿಚಾರಗಳಿಗೆ ಬೇಕಾಗುವಂಥದ್ದು, ನಾವು ಅವರ ಜೊತೆ ಇರಬೇಕಾಗ್ತದೆ. ಅದಕ್ಕಾಗಿ ಈ ಕೋಳಿ ಅಂಕವನ್ನು ಇವತ್ತೊಂದು ಮೂರು ಗಂಟೆ ಸಮಯ ಮಾಡಿದೆ. ಎಲ್ಲ ಅವರ ಕೆಲಸವನ್ನು ಮುಗಿಸಿ ಆ ಅಂಕವನ್ನು ಮುಗಿಸಿ ಅವರ ಮನೆಗೆ ಹೋಗುವಂಥ ಕೆಲಸಗಳು ಈಗ ಆಗಿದೆ.
ಬಲೆ ಬಲೆ ಬಲೆ
ನಾವು ನಿಮ್ಮ ಹತ್ರ, ಇಲಾಖೆಯವ್ರ ಹತ್ರ ನಾವು ವಿನಂತಿ ಮಾಡಿಕೊಳ್ಳೋದು, ನಾವು ಇಲಾಖೆಯವ್ರ ಹತ್ರ ವಿನಂತಿ ಮಾಡಿಕೊಳ್ಳೋದು, ದಯಮಾಡಿ ಇದು ಧಾರ್ಮಿಕ ಒಂದು ಹಿಂದಿನಿಂದ ಬಂದಿರುವಂತ ಎಷ್ಟೋ ವರ್ಷದಿಂದ ಧಾರ್ಮಿಕ ಇತಿ ಎಂಟುನೂರು ವರ್ಷದ ಇತಿಹಾಸ ಇದೆ. ಧಾರ್ಮಿಕ ಚಿಂತನೆಯಲ್ಲಿ ಬಂದಿರೋದು, ಏನು ಜೂಜು ಮಾಡಬೇಕು, ಏನು ಮಾಡಬೇಕು ಅದರಿಂದ ಒಂದು ಐದು ಗಂಟೆವರೆಗೆ ನೀವು ಸ್ವಲ್ಪ ಸಮಾಧಾನ ಆಗಿ ಒಂದು ರೌಂಡ್ ಬಂದು ನೋಟಿಸ್ ಕೊಡಿ. ಆಮೇಲೆ ಅವರವರ ಮನೆಗೆ ಹೋಗ್ತಾರೆ, ಒಂದು ಕೋಳಿ ಸಾರು ಮಾಡಿ ತಿಂತಾರೆ.
ಇಲ್ಲ ಸರ್, ಈಗ ಅಲ್ಲ ಇರ್ಬೋದು, ನಾವು ನಾವು ಜೂಜ್ ಆಡ್ತೀರಾ ಅಂತ ಹೇಳ್ತಿಲ್ಲ.
ಆಯ್ತು, ನೀವು ಕಟ್ಟಿಲ್ಲ ಈಗ ಹೋಗಿ ಒಮ್ಮೆ ನೀವು ಯಾಕೆ ಮಾಡಿ
ನಾವು ಏನು ನಮಗೆ ಕಾನೂನು ಪ್ರಕಾರ ಯಾವುದು ಆಗಬಾರ್ದು ಅಂತ ನಮ್ಗೆ ಇನ್ಸ್ಟ್ರಕ್ಷನ್ಸ್ ಇದೆ, ಆ ಪ್ರಕಾರ ನಾವು ನಡ್ಕೊಳ್ತಾ ಇದ್ದೀವಿ.
ಏನು ಕಾಣ್ಬೇಕಲ್ಲ, ಏನು ತೊಂದರೆ ಆಗಲ್ಲ, ಏನು ತೊಂದರೆ.
Cruelty Prevention of Cruelty to Animal Act ಪ್ರಕಾರ ಕೋಳಿಗಳನ್ನ ಜೂಜು ಕೂಡ ತಪ್ಪಾಗ್ತದೆ ಸರ್. ಹಾಗಾಗಿ ತಾವೆಲ್ಲರೂ ಹೇಳ್ಬೇಕು ಇಲ್ಲಿ ಸೇರಿದ್ದವ್ರಿಗೆ.
ಅವ್ರಿಗೆಲ್ಲ ಹೇಳ್ತೀವಿ ಐದು ಗಂಟೆ ಊಟ ಕಟ್ಲೆ ಇರ್ದು ಕಟ್ಟುಡ್ಚೋ.
ಮತ್ತೆ ಅದೇ ಹೇಳ್ತೀರಿ ಅವರು, ನೀವು ಹೇಳಿದ್ರೆ ಮತ್ತೆ ಜಾಸ್ತಿ ಮಾಡ್ತಾರೆ ಸರ್.
ಸರಿ, ನಾನು ಇರ್ತೀನಿ,
ನೀವೇ ನಾವು ನಾವುಗಳೇ ಹೇಳೋದು.
ಬೋಲೆ ಅಣ್ಣ ಬೋಲೆ ಅಣ್ಣ ಉಂತಾಲೆ ಪೂರ ಉಂತಾಲೆ. ಹಾ, ಏನು ಬೋದಿಲ್ಲ ನನ್ನ ಕೂಡ ಪೊಲೀಸ್ ಬಂದ ನನ್ನ ಉಳಾಯಿ ಕೊಡೋರು ದಯ ಮಾಡ್ತದೆ ಬೋಲೆ. ಅಣ್ಣ ಬೋರ್ಡ್ಗೆ ಪೂರ ಬೋರ್ದಾಟ ಉಂತಾಡಿಗೆ ಬೋರ್ಡ್ಗೆ ಅಣ್ಣ ಏನು ಬೋದಿಲ್ಲ, ಪೂರ ಪೊಲೀಸ್ ಬರ್ಬಿಡು, ದಯ ಮಾಡ್ತ ಉಂತಲೆ ಸ್ಟಾಪ್ ಮಲ್ಪಲೆ. ಅಣ್ಣ ಉಂತಲೆ ಬರ್ತಲ್ಲ ಗಡಿಬಿಡಿ ಇಜ್ಜಿ ನನ್ನ ಕೂಡ ಕಟ್ಟೋಡ್ಚಿ ಪೋಪುನಾಗಲು ಪೂರ ಪೋಪಲೆ ಕಟ್ಟದು ಮೂರು ಉಂಟೆ ಬಿಡ್ಲಿ ಬಾಕಿ ಪೂರ ಗೊತ್ತಾತು ಬಿಡು.
ಕೋರಿ ಕಟ್ಟಡ ಯಾವ ಕೋರಿಗೆ ಏನು ಫೋನ್ ಹಾಕಲಿಕ್ಕೆ ಉಪದ್ರ ಅನ್ಕೋರು ದಯಮಾಡಿ ಬೋಲೆ. ಫಸ್ಟ್ ನೀವು ಅರೆಸ್ಟ್ ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡಿ. ಇವರೇನು ಕಳ್ಳರು, ಕದಿಮರು, ಕಳ್ಳರು ಏನಲ್ಲ, ಜೂಜಾಡೋರಲ್ಲ. ಬೆಟ್ಟಿಂಗ್ ಎಷ್ಟು ನಡೀತದೆ? ಕುದುರೆ ಬೆಟ್ಟಿಂಗ್ ನಡೀತದೆ, ಕ್ರಿಕೆಟ್ ಬೆಟ್ಟಿಂಗ್ ನಡೀತದೆ. ಇಲ್ಲಿ ಏನು ಜೂಜಿಲ್ಲ. ಅವರು ಸಾಕಿದ ಕೋಳಿಯನ್ನು ಬಂದೊಂದು ಇಲ್ಲಿ ಆ ದೈವದ ಇದರಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಮೈಗೆ ಕೈ ಹಾಕ್ಲಿಕ್ಕೆ ಯಾರಿಗೂ ಇಲ್ಲ. ನೀವು ಕೇಸ್ ಬುಕ್ ಮಾಡಬಹುದು ಅಷ್ಟೇ ಹೊರತು ನೀವು ಬೇರೆ ಏನು ಮಾ- ಯಾರು ಮೈ ಕೈ ಹಾಕ್ಲಿಲ್ಲ, ಯಾರು ಜೋರು ಜೋ- ಮೈಗೆ ಕೈ ಹಾಕಿದ್ರೆ ತೊಂದರೆಗೆ ಆಗ್ತದೆ, ನೀವು ಇಟ್ಕೊಳ್ಳಿ.
ಇಲ್ಲ, ಇಲ್ಲಿವರೆಗೂ ನಾವು ಯಾರಿಗೂ ಮೈಗೆ ಇಲ್ಲ, ಯಾರಿಗೂ ನಾವು ಮೈಗೆ ಕೈ ಹಾಕಿಲ್ಲ. ಇಲ್ಲ, ನಾವು ಮೈ ಕೈ ಹಾಕಿಲ್ಲ.
ಹಾ, ಮತ್ತೆ ಅವರು ಅವರ ಕೈಯಲ್ಲೆಲ್ಲ ಅದೆಲ್ಲ ಅದೆಲ್ಲ ಇರ್ತದೆ. ಅದಕ್ಕೆ ನೀವು ಆ, ಇದು ಮಾಡಿ, ನೀವು ಕೇಸ್ ಮಾಡ್ಬೇಕಂತ ಯಾರಾದ್ರೂ ಇದ್ರೆ, ಮನಸ್ಸಿದ್ರೆ ಮಾಡಿ, ಆ ದೇವರು ನೋಡ್ಕೊಳ್ತಾರೆ.
ಕಾಲು ಕೈ ಹೊಡಿ.
ಏನು ಏನು ಉಳ್ಳತ್ತ ನೀವು ಬಲಿ ಪಡ್ತಿ, ನೀವು ಎಂಚ ಕಾಲರ್ ಕೈ ಪಾಟಿ ಪಾಟಿ ಎಂಚ ಕಾಲರ್ ಕೈ ಕಾಲರ್ ಕೈ ಪಾಟಿ ನಿಖಲ ಕಾಲರ್ ಮಾಡ್ಲಿ ದಾಲಾ ಬಿಚ್ಚಿ ಏನು ಉಳ್ಳತ್ತ ನೀವು.